ಆಧುನಿಕ ಭಾರತದ ಚಿಂತಕರಲ್ಲಿ ಪ್ರಮುಖರು Rabindranath Tagore. ಸಾಹಿತ್ಯ, ಸಂಗೀತ, ಚಿತ್ರಕಲೆ, ತತ್ವಶಾಸ್ತ್ರದಲ್ಲಿ ಪರಿಣತಿ ಹೊಂದಿದ್ದ ಟ್ಯಾಗೋರರು ಒಬ್ಬ ರಾಷ್ಟ್ರೀಯತಾವಾದಿ, ಮಾನವತಾವಾದಿ. ಹುಟ್ಟಿದ್ದು ಸಾವಿರದ ಎಂಟುನೂರ ಅರವತ್ತೊಂದು ಮೇ ಏಳರಂದು ಕಲ್ಕತ್ತಾದ ಜೊರಾಸೊಂಕೊ ಭವನದಲ್ಲಿ. ತಂದೆ ದೇವೇಂದ್ರನಾಥ್ ಟ್ಯಾಗೋರ್, ತಾಯಿ ಶಾರದಾದೇವಿ. ಸಾಂಸ್ಕೃತಿಕ, ಬೌದ್ಧಿಕ ಸಿರಿವಂತ ಮನೆತನದ ರವೀಂದ್ರರ ಅಪ್ಪ ತತ್ವಜ್ಞಾನಿ, ಧಾರ್ಮಿಕ ಮುಖಂಡರಾಗಿದ್ದರು. ಅಜ್ಜ ದ್ವಾರಕನಾಥ್ ಟ್ಯಾಗೋರ್ ಶ್ರೀಮಂತ ಉದ್ಯಮಿಯಾಗಿದ್ದರು. ಬಂಗಾಳಿ ಸಾಹಿತ್ಯ, ಸಂಗೀತ ಕಲೆಯನ್ನು ಪೋಷಿಸುತ್ತಿದ್ದ ಕುಟುಂಬದಲ್ಲಿ ಬೆಳೆದ ರವೀಂದ್ರರ ಶಿಕ್ಷಣ ಮನೆಯಲ್ಲಾಗಿತ್ತು. ಎಳೆ ವಯಸ್ಸಿನಲ್ಲೇ ಅಮ್ಮನನ್ನು ಕಳೆದುಕೊಂಡಿದ್ದ ರವೀಂದ್ರರು ಬೆಳೆದದ್ದು ಮನೆಯ ಪರಿಚಾರಕರ ಆರೈಕೆಯಲ್ಲಿ. ಎಂಟನೇ ವಯಸ್ಸಿನಲ್ಲಿ ಬರವಣಿಗೆ ಆರಂಭಿಸಿದ್ದ ರವೀಂದ್ರ ಹದಿನೇಳರ ಹರೆಯದಲ್ಲಿ ಭಾನುಶಿಂಗೋ ಎಂಬ ಕಾವ್ಯನಾಮದಲ್ಲಿ ಕೊಬಿ ಕೊಹಿನಿ ಎಂಬ ಕವನ ಸಂಕಲನ ಪ್ರಕಟಿಸಿದ್ದರು. ಅಕ್ಕ ಸ್ವರ್ಣಕುಮಾರಿ ದೇವಿ ಬರಹಗಾರ್ತಿ, ಸಮಾಜ ಸುಧಾರಕಿಯಾಗಿದ್ದರು. ಅಕ್ಕನ ಬರವಣಿಗೆಯಿಂದ ಸ್ಫೂರ್ತಿ ಪಡೆದಿದ್ದ ಟ್ಯಾಗೋರರಿಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಮತ್ತಷ್ಟು ತೊಡಗಿಸಿಕೊಳ್ಳುವಂತೆ ಪ್ರೋತ್ಸಾಹ ನೀಡಿದ್ದು ನಾಟಕಕಾರ, ಸಂಗೀತಗಾರರಾಗಿದ್ದ ಅಣ್ಣ ಜ್ಯೋತೀಂದ್ರನಾಥ್ ಟ್ಯಾಗೋರ್. ಸಣ್ಣ ಕತೆ, ಕವನ, ಪ್ರಬಂಧ, ನಾಟಕ ಬರವಣಿಗೆಯಲ್ಲಿ ಸಕ್ರಿಯರಾಗಿದ್ದ ಟ್ಯಾಗೋರರು ಸಾವಿರದ ಎಂಟುನೂರ ಎಂಬತ್ಮೂರರಲ್ಲಿ ಮೃಣಾಲಿನಿ ದೇವಿಯನ್ನು ವಿವಾಹವಾದರು. ನಂತರದ ವರ್ಷಗಳಲ್ಲಿ ಬರೆದ ಸಂಧ್ಯಾ ಸಂಗೀತ್, ಪ್ರಭಾತ್ ಸಂಗೀತ್, ಕವನ ಸಂಕಲನ, ಚೋಕರ್ಬಾಲಿ ಕಾದಂಬರಿ ಅವರಿಗೆ ಖ್ಯಾತಿ ತಂದುಕೊಟ್ಟವು. ಸಾವಿರದ ಒಂಬೈನೂರ ಎರಡರಲ್ಲಿ ಪತ್ನಿ ಮೃಣಾಲಿನಿ ದೇವಿ ಅವರ ಬೆನ್ನಲ್ಲೇ ಇಬ್ಬರು ಮಕ್ಕಳ ಸಾವು ಟ್ಯಾಗೋರರ ಮನಸ್ಸಿಗೆ ಅತೀವ ನೋವುಂಟು ಮಾಡಿತ್ತು.
ಆ ಹೊತ್ತಲ್ಲಿ ಬರೆದ ಕವಿತೆಗಳ ಸಂಗ್ರಹವೇ ಗೀತಾಂಜಲಿ. ಸಾವಿರದ ಒಂಬೈನೂರ ಹತ್ತರಲ್ಲಿ ಬಂಗಾಳಿ ಭಾಷೆಯಲ್ಲಿ ಪ್ರಕಟವಾದ ಗೀತಾಂಜಲಿ ಆಧ್ಯಾತ್ಮ ಮತ್ತು ಭಕ್ತಿ ಪ್ರಧಾನ ಕವಿತೆಗಳಿಂದ ಕೂಡಿದೆ. ಎರಡು ವರ್ಷಗಳ ನಂತರ ಟ್ಯಾಗೋರರೇ ಗೀತಾಂಜಲಿಯನ್ನು ಇಂಗ್ಲಿಷ್ ಭಾಷೆಗೆ ಅನುವಾದಿಸಿದ್ದು, ಅದಕ್ಕೆ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ನೊಬೆಲ್ ಪ್ರಶಸ್ತಿ ಲಭಿಸಿತು. ಈ ಗೌರವ ಲಭಿಸಿದ ಏಷ್ಯಾದ ಮತ್ತು ಭಾರತದ ಮೊದಲ ವ್ಯಕ್ತಿ ಎಂಬ ಹೆಗ್ಗಳಿಕೆ ಟ್ಯಾಗೋರರದ್ದು. ಗೀತಾಂಜಲಿ ಇಂಗ್ಲಿಷ್ ಅವತರಣಿಕೆಗೆ ಮುನ್ನುಡಿ ಬರೆದದ್ದು ಐರಿಷ್ ಕವಿ ಡಬ್ಲ್ಯೂ ಬಿ ಯೇಟ್ಸ್. ಟ್ಯಾಗೋರರಿಗೆ ನೊಬೆಲ್ ಪ್ರಶಸ್ತಿ ಬಂದ ನಂತರ ಗೀತಾಂಜಲಿ ಮತ್ತಿತರ ಕೃತಿಗಳು ಕನ್ನಡ ಸೇರಿದಂತೆ ವಿವಿಧ ಭಾಷೆಗಳಿಗೆ ಅನುವಾದವಾದವು. ಅಪ್ಪ ದೇವೇಂದ್ರನಾಥ್ ಟ್ಯಾಗೋರರು ದೇಶದಾದ್ಯಂತ ಧಾರ್ಮಿಕ ಸ್ಥಳಗಳಿಗೆ ಭೇಟಿ ನೀಡುವಾಗ ಜೊತೆಗೆ ರವೀಂದ್ರರನ್ನೂ ಕರೆದೊಯ್ಯುತ್ತಿದ್ದರು. ಪ್ರವಾಸದ ಮೂಲಕ ವಿವಿಧ ಪರಿಸರ, ಸಂಸ್ಕೃತಿಗಳನ್ನು ಅರಿಯುವ ಆಸಕ್ತಿ ಬೆಳೆಸಿಕೊಂಡಿದ್ದ ರವೀಂದ್ರರು ಮೂವತ್ತಕ್ಕಿಂತಲೂ ಹೆಚ್ಚು ದೇಶಗಳಿಗೆ ಭೇಟಿ ನೀಡಿದ್ದಾರೆ. ಸುತ್ತಾಟದ ಅನುಭವಗಳು ಅವರ ಸಾಹಿತ್ಯಿಕ ಅಭಿವ್ಯಕ್ತಿಯನ್ನು ಶ್ರೀಮಂತಗೊಳಿಸಿದವು. ಅಮೆರಿಕನ್ ಕವಿ ಎಜ್ರಾ ಪೌಂಡ್, ರಾಬರ್ಟ್ ಬ್ರಿಡ್ಜಸ್ ಮೊದಲಾದವರೊಂದಿಗೆ ಟ್ಯಾಗೋರರಿಗೆ ಗೆಳೆತನವಿತ್ತು. ಶೊನೋರ್ ಠೊರಿ, ಮಾನಸಿ, ಬೊಲೊಕಾ, ಪುನಶ್ಚ ಕವನ ಸಂಕಲನಗಳನ್ನು ಪ್ರಕಟಿಸಿರುವ ಟ್ಯಾಗೋರ್ ಎರಡು ಸಾವಿರಕ್ಕಿಂತಲೂ ಹೆಚ್ಚು ಕವನಗಳನ್ನು ಬರೆದಿದ್ದಾರೆ. ಸಣ್ಣಕತೆ, ಕಾದಂಬರಿ, ನಾಟಕದಲ್ಲೂ ಇವರು ಪ್ರವೀಣರು. Kabuliwala, the post master, the home coming ಮೊದಲಾದ ಸಣ್ಣ ಕತೆಗಳಲ್ಲಿ ಟ್ಯಾಗೋರ್ ಬಂಗಾಳದ ಜನಜೀವನ ಮತ್ತು ಮಾನವೀಯ ಸಂಬಂಧಗಳನ್ನು ತೋರಿಸಿದ್ದಾರೆ. ಡಾಕ್ಘೋರ್, ರೊಕ್ತ್ ಕೊರೊಬಿ ನಾಟಕಗಳ ಮೂಲಕ ಸಾಮಾಜಿಕ ಸಂದೇಶವನ್ನು, ಗೋರಾ, ಘೋರೆ ಬೈರೆ, ಚೋಕರ್ ಬಾಲಿ ಕಾದಂಬರಿಗಳ ಮೂಲಕ ಭಾರತೀಯ ಸಮಾಜದಲ್ಲಿನ ಸಂಸ್ಕೃತಿ, ಅಸ್ಮಿತೆಯನ್ನು ಹಿಡಿದಿಟ್ಟಿದ್ದಾರೆ. ತಮ್ಮ ಅರವತ್ತನೇ ವಯಸ್ಸಿನಲ್ಲಿ ಚಿತ್ರಕಲೆಯಲ್ಲಿ ಆಸಕ್ತಿ ಬೆಳೆಸಿಕೊಂಡ ಟ್ಯಾಗೋರ್ ಅದ್ಭುತ ವರ್ಣಚಿತ್ರಗಳನ್ನು ರಚಿಸಿದ್ದಾರೆ.
ಟ್ಯಾಗೋರರ ಸಂಗೀತ ಸಂಯೋಜನೆ ಇಂದಿಗೂ ಜನಪ್ರಿಯ. ಭಾರತದ ಶಾಸ್ತ್ರೀಯ, ಜನಪದ ಮತ್ತು ಪಾಶ್ಚಿಮಾತ್ಯ ಸಂಗೀತದಿಂದ ಪ್ರೇರಿತವಾದ ಹೃದಯಕ್ಕೆ ಹತ್ತಿರವಾಗುವ ಟ್ಯಾಗೋರರ ಗೀತೆಗಳು ರಬೀಂದ್ರ ಸಂಗೀತವೆಂದೇ ಖ್ಯಾತಿಗಳಿಸಿವೆ.
তোমা ছাড়া রে জগতে।
আমি বাইব না মোর খেয়া তরি এই ঘাটে গো যখন।
ಏಕ್ಲಾ ಚೋಲೋರೆ, ಓಮೋರ್ ಶೋನಾರ್ ಬಾಂಗ್ಲಾ ಮತ್ತು ತುಮಿ ರೋಬೆ ನಿರೋಬೆ ಹಾಡುಗಳು ಇಂದಿಗೂ ಜನಮಾನಸದಲ್ಲಿ ನೆಲೆಯಾಗಿರುವುದಕ್ಕೆ ಅದರ ಸಂಗೀತ ಮಾಧುರ್ಯವೇ ಕಾರಣ.
তুমি রবে নীরবে হৃদয়।
ಸಾಂಪ್ರದಾಯಿಕ ಶಿಕ್ಷಣದ ಬಗ್ಗೆ ಒಲವಿರದ ರವೀಂದ್ರರು ಸಾವಿರದ ಒಂಬೈನೂರ ಒಂದರಲ್ಲಿ ಶಾಂತಿನಿಕೇತನದಲ್ಲಿ ಪ್ರಾರಂಭಿಸಿದ ಶಾಲೆಗೆ ವಿಶ್ವಭಾರತಿ ಎಂದು ಹೆಸರಿಟ್ಟರು. ಮಕ್ಕಳು ತರಗತಿಯ ನಾಲ್ಕು ಗೋಡೆಗಳ ನಡುವೆ ಕಲಿಯುವುದಕ್ಕಿಂತ ಮುಕ್ತವಾಗಿ ಮರಗಿಡಗಳ ನಡುವೆ ಕುಳಿತು ದೇಶ ಭಾಷೆಗಳ ಪರಿಧಿಯನ್ನು ಮೀರಿ ಪ್ರಪಂಚವನ್ನು ಅರಿತುಕೊಳ್ಳಬೇಕು, ಅಧ್ಯಯನ ಮಾಡಬೇಕು ಎನ್ನುವುದು ಈ ಶಾಲೆಯ ಉದ್ದೇಶವಾಗಿತ್ತು. ಪಠ್ಯ ಪುಸ್ತಕದ ಓದಿನಾಚೆ ನೃತ್ಯ, ಸಂಗೀತ ಇತ್ಯಾದಿ ಕಲೆಗಳಲ್ಲೂ ಮಕ್ಕಳಲ್ಲಿ ಆಸಕ್ತಿ ಹುಟ್ಟಿಸುತ್ತದೆ ಈ ಗುರುಕುಲ ಪದ್ಧತಿ. ಇಂದಿಗೂ ಈ ಶಾಲೆ ಮಾದರಿ ಶಿಕ್ಷಣ ಪದ್ಧತಿಯ ದ್ಯೋತಕವಾಗಿದೆ. ಶಾಂತಿನಿಕೇತನ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಭಾರತ ಸರ್ಕಾರದಿಂದ ಸೆಂಟ್ರಲ್ ಯೂನಿವರ್ಸಿಟಿ ಎಂದು ಮಾನ್ಯತೆ ಪಡೆಯಿತು. ಸಾಂಸ್ಕೃತಿಕ ಲೋಕದಲ್ಲಿ ದೊಡ್ಡ ಓಜಸ್ಸು ಬೆಳೆಸಿಕೊಂಡಿದ್ದ Rabindranath Tagore ಅವರ ಪಾತ್ರ ಅಂದಿನ ಭಾರತದ ರಾಜಕೀಯದಲ್ಲೂ ಕಂಡುಬರುತ್ತದೆ. ರಾಜಾರಾಮ್ ಮೋಹನ್ ರಾಯ್ ಜತೆ ಅಣ್ಣ ದ್ವಾರಕನಾಥ್ ಟ್ಯಾಗೋರ್ ಸ್ಥಾಪಿಸಿದ್ದ ಬ್ರಹ್ಮ ಸಮಾಜದೊಂದಿಗೆ ನಿಕಟ ಸಂಪರ್ಕ ಹೊಂದಿದ್ದ ಟ್ಯಾಗೋರರು ಅದರ ಕಾರ್ಯದರ್ಶಿಯಾಗಿದ್ದರು. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ನಡೆದ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನಲ್ಲಿ ರವೀಂದ್ರರು "Where the Mind is Without Fear" ಗೀತೆ ಹಾಡಿದ್ದರು.
Where the mind is without fear and the head is held high, where knowledge is Free, where the world has not been broken up into fragments by narrow domestic wars.
ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಜಲಿಯನ್ವಾಲಾಬಾಗ್ ಹತ್ಯಾಕಾಂಡ ನಡೆದಾಗ ಅದನ್ನು ಖಂಡಿಸಿದ ರವೀಂದ್ರರು ತಮ್ಮ ನೈಟ್ಹುಡ್ ಪದವಿಯನ್ನು ಹಿಂದಿರುಗಿಸುವ ಮೂಲಕ ಪ್ರತಿಭಟನೆ ದಾಖಲಿಸಿದ್ದರು. ಸಾವಿರದ ಒಂಬೈನೂರ ಐದರಲ್ಲಿ ಬಂಗಾಳ ವಿಭಜನೆ ಆಂದೋಲನದ ಸಮಯದಲ್ಲಿ ಬಂಗಾಳಿ ಜನರನ್ನು ಒಗ್ಗೂಡಿಸಲು ಟ್ಯಾಗೋರ್ ಓಮೋರ್ ಶೋನೋರ್ ಬಾಂಗ್ಲಾ ಕವಿತೆ ಬರೆದರು. ಅದೇ ಹಾಡು ಮುಂದೆ ಬಾಂಗ್ಲಾದೇಶ ಸ್ವತಂತ್ರ ದೇಶವಾದಾಗ ಅಲ್ಲಿನ ರಾಷ್ಟ್ರಗೀತೆಯಾಯಿತು. ಅದೇ ರೀತಿ ಭಾರತದ ಸಂವಿಧಾನ ರಚನಾ ಸಭೆ ರವೀಂದ್ರರ ಭಾರತ ಭಾಗ್ಯ ಬಿದಾತೋ ಗೀತೆಯನ್ನು ಭಾರತದ ರಾಷ್ಟ್ರಗೀತೆಯಾಗಿ ಘೋಷಿಸಿತು.
Jana Gana Mana अधिनायक जय हे भारत भाग्य विधाता। ಪಂಜಾಬ ಸಿಂಧ್ ಗುಜರಾತ್ ಮರಾಠ ದ್ರಾವಿಡ ಉತ್ಕಲ ಬಂಗ.
ಮಹಾತ್ಮ ಗಾಂಧಿ ಮತ್ತು ಗುರುದೇವ್ Rabindranath Tagore ಅವರ ನಡುವಿನ ನಂಟು ವಿಶೇಷವಾದದ್ದು. ಗಾಂಧೀಜಿ ಮತ್ತು ಟ್ಯಾಗೋರ್ ನಡುವೆ ನಿಷ್ಠುರ ವಾಗ್ವಾದಗಳು, ಸೈದ್ಧಾಂತಿಕ ಕದನಗಳು ಸದಾ ನಡೆಯುತ್ತಿದ್ದವು. ಆದರೆ ಅವರ ವಿಶೇಷ ನಂಟಿಗೆ ದ್ಯೋತಕವಾಗಿ ಗಾಂಧಿಯನ್ನು ರವೀಂದ್ರರು ಮಹಾತ್ಮ ಎಂದು ಕರೆಯುತ್ತಿದ್ದರೆ, ಗಾಂಧೀಜಿ ಟ್ಯಾಗೋರರನ್ನು ಗುರುದೇವ್ ಎಂದು ಸಂಬೋಧಿಸುತ್ತಿದ್ದರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಸಕ್ರಿಯರಾಗಿಯೂ ರಾಜಕಾರಣಿಯಾಗದೆ ಕಲೆಯ ಮೂಲಕ ಭಾರತದ ಸಾಂಸ್ಕೃತಿಕ ರಾಯಭಾರಿಯಾಗಿ ತಮ್ಮದೇ ರಾಜಮಾರ್ಗ ರೂಪಿಸಿಕೊಂಡಿದ್ದ ಟ್ಯಾಗೋರ್ ಸಾವಿರದ ಒಂಬೈನೂರ ನಲವತ್ತೊಂದು ಆಗಸ್ಟ್ ಏಳರಂದು ಇಹಲೋಕ ತ್ಯಜಿಸಿದರು. Rabindranath Tagore ಕೃತಿಗಳಲ್ಲಿ ಆಧ್ಯಾತ್ಮ, ಪ್ರೀತಿ, ಪ್ರಕೃತಿ ಮತ್ತು ಮಾನವ ಸಂಬಂಧಗಳ ಸೂಕ್ಷ್ಮ ಭಾವಗಳಿದ್ದು, ಈ ವೈಶಿಷ್ಟ್ಯವೇ ಅವರ ಸಾಹಿತ್ಯವನ್ನು ಕಾಲಾತೀತವಾಗಿಸಿವೆ. ವಿಶ್ವ ಮಾನವತ್ವವು ರಾಷ್ಟ್ರವಾದಕ್ಕಿಂತ ಮಿಗಿಲಾದುದು ಎಂದು ನಂಬಿದ್ದ ಗುರುದೇವ Rabindranath ಟ್ಯಾಗೋರರು ವಿಶ್ವ ಮಾನವತೆಯನ್ನು ತಮ್ಮ ಸಾಹಿತ್ಯ, ಸಂಗೀತ, ಕಲೆ ಮೂಲಕ ಪ್ರತಿಪಾದಿಸಿದ್ದು ಅವರ ಆಶಯಗಳು ಇಂದಿಗೂ ಪ್ರಸ್ತುತ.
Let the earth, air, and water, and the fruits of my country be sweet, my Lord.